ನಮಸ್ಕಾರ ಕರ್ನಾಟಕ. ಸೊ ಇವತ್ತು ನಮ್ಮ ಸ್ನೇಹಿತರಾದಂಥ ರಮೇಶ್ ಅವರು, ಸೊ ಅವರೊಂದು ಸ್ವಾಪ್ ಸಿಮ್ ಕೊಡ್ಬೇಕಂತ ಕರೆದಿದ್ರು. ಸೊ ಅದಾದ್ಮೇಲೆ ಕಸ್ಟಮರ್ದು ಆಧಾರ್ ಕಾರ್ಡ್ ಇಸ್ಕೊಂಡು ಹಾಗೂ ಅವ್ರ ಫೇಸ್ ಅಥೆಂಟಿಕೇಶನ್ ಮಾಡಿ ನಾನು ಸಿಮ್ ಅವರಿಗೆ ಕೊಡ್ತಾ ಇದ್ದೀನಿ.
ಸ್ನೇಹಿತರೆ, ನಮ್ ಕರಿಯಾಗ ಹುಷಾರಿದ್ದಿಲ್ಲ, ಇಲ್ಲಿ ಕುತ್ಕೊಂಡ್ ನೋಡ್ರಿ. ಕರಿಯನ್ ತೋರ್ಸ್ಕೊಂಡ್ ನಮ್ಮ ಅಂದ್ರೆ ನಮ್ಮೂರಿಂದ ಸಮುದಾಯ ಆರೋಗ್ಯ ಕೇಂದ್ರ ಮಲೆಬೆನ್ನೂರಿಂದ ತೋರ್ಸ್ಕೊಂಡ್ ಈಗ ಟ್ಯಾಬ್ಲೆಟ್ ತಗೊಂಡ್ ಹೋಗ್ತಾ ಇದೀವಿ. ಈ ನೆಕ್ಸ್ಟ್ ಕೆಲ್ಸ ಏನ್ ಬರ್ತೈತ್ ನೋಡ್ಬೇಕು. ರಮೇಶ್ ಅವರು ಇನ್ನೊಂದ್ ಸಾಫ್ಟ್ ಸಿಮ್ ಇದೆ ಅಂತಂದು ಕರ್ಸಿದ್ರು. ಸೊ ಸಿಮ್ ಕಳ್ದಿತ್ತು ಅಂತಂದು. ಸೊ ಈ ಸಿಮ್ ನ ನಾನು ಸಕ್ಸಸ್ಫುಲಿ ಕಸ್ಟಮರ್ಗೆ ಆಕ್ಟಿವೇಶನ್ ಮಾಡಿ ಫೋನ್ಗೆ ಹಾಕಿದೀನಿ. ಸೊ ಕೆಲವು ಕಸ್ಟಮರ್ಗೆ 10 ನಿಮಿಷ ತಗೊಂತೈತಿ, ಕೆಲವು ಕಸ್ಟಮರ್ಗೆ 2 ಅವರ್ ತಗೊಂತೈತಿ. ಸ್ನೇಹಿತರೆ, ನಂದು ಮುಂದಿನ ಕೆಲಸ ಬಂದಿದ್ದು ಅಪ್ಪಾಜಿ ಅಮ್ಮ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನನ್ನ ಬಟ್ಟಿನ ನಾನು ಸೆಳ್ಕೋಬೇಕಿತ್ತು. ಹಂಗಾಗಿ ನಮ್ಮೂರ್ ಚಾನಲ್ಗೆ ಬಂದಿದ್ದೆ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ. ಸ್ನೇಹಿತರೆ ನೋಡ್ರಿ, ನಮ್ ಬಟ್ಟಿನ ನಾವೇ ಸೆಳ್ಕೋಬೇಕು. ಈಗ ಗೊತ್ತಾಗತ್ತೆ ಹೆಣ್ಮಕ್ಳದ್ದು ಎಷ್ಟು ವ್ಯಾಲ್ಯೂ ಅಂತ. ಸ್ನೇಹಿತರೆ, ಯಾರ ಕೆಲ್ಸ ಅಂದ್ರೆ ಯಾವ ಕೆಲ್ಸ ಯಾರ್ ಮಾಡ್ಬೇಕಂತ ಇರ್ತೈತಿ ಅವರೇ ಮಾಡಿದ್ರೆ ಚಂದ. ಸೊ ಯಾಕಪ್ಪ ಅಂದ್ರೆ ನಾವು ಬಟ್ಟೆ ಒಗೆಯೋದು ಅಷ್ಟು ಕ್ಲೀನ್ ಆಗಲ್ಲ, ಅದ್ರ ಮೆಥಡ್ ಗೊತ್ತಿರಲ್ಲ ನಮಗೆ. ಆದ್ರೆ ಎಲ್ಲಾ ಕೆಲವೊಬ್ರು ಹುಡ್ರಿಗೂ ಮಾಡ್ತಾರೆ, ಸೆಳಿತಾರೆ. ಆದ್ರೆ ಹೆಣ್ಮಕ್ಳು ಸೆಳ್ದಂಗೆ ಯಾರು ಸೆಳ್ಯಕ್ ಬರಲ್ಲ. ಒಂದ್ ಶರ್ಟ್ ಕದ ಮಂಜಣ್ಣ, ಕೆಲವ್ರು ಮನೆಗೆ ನಾನು ಅಬ್ಸರ್ವ್ ಮಾಡ್ತಾ ಇರ್ತೇನೆ, ನಮ್ಮ ಅತ್ತೆ ಬಟ್ಟೆ ಸೆಳಿಲಿಲ್ಲ, ನನ್ ಸೊಸಿ ಬಟ್ಟೆ ಸೆಳಿಲಿಲ್ಲ ಅಂತ ಹಿಂಗ್ ಹೇಳ್ತಾ ಇರ್ತಾರೆ. ಆದ್ರೆ ಇವಾಗ ಗೊತ್ತಾಗತ್ತೆ ಪಾಪ ಅವ್ರ ಹೆಣ್ಮಕ್ಳು ಯಾಕ ಅಷ್ಟಕೊಂಡು ಜಗಳ ಆಡ್ತಾರೆ ಕೆಲ್ಸ ಮನಿ ಕೆಲ್ಸ ಮಾಡ್ಬೇಕಂತಂದು ನನಗ್ ಈಗ ಎಕ್ಸ್ಪೀರಿಯನ್ಸ್ ಆಗ್ತೈತಿ. ಸ್ನೇಹಿತರೆ, ಲಾಸ್ಟ್ ಶರ್ಟ್ ಎಲ್ಲ ಆಯ್ತು, ಒಂದ್ 3 ಜೊತೆ ಇದ್ವು. ಸೊ ಆ 3 ಜೊತೆನೂ ನಾನು ಸೆಳ್ದೆ. ಸೊ ಇವಾಗ ಇನ್ನಷ್ಟು ನೀರಲ್ಲಿ ಅದ್ಬೇಕು. ಕಟ್. ಸ್ನೇಹಿತರೆ, ಲಾಸ್ಟ್ ಪ್ಯಾಂಟ್ ಐತಿ, ನೀರೊಳಗ ಅದ್ದಿ ನಾನು ಎಲ್ಲ ವಾಶ್ ಮಾಡ್ಬಿಟ್ರೆ ಕ್ಲಿಯರ್. ಎಲ್ಲವೂ 3 ಜೊತೆ ಇದ್ವು, ಆ 3 ಜೊತೆನ ಶೆಲ್ದೆ. ಸೊ ಇದು ನನ್ ಲಾಸ್ಟ್ ಇಂದು, ಇದು ಕೆಲ್ಸ ಮುಗೀತು ನಂದು. ಕ್ಯಾಮ್ರಾಮ್ಯಾನ್ ಕರಿಯನ್ ಜೊತೆಗೆ ನಮಸ್ಕಾರ ಕರ್ನಾಟಕ.
ಸ್ನೇಹಿತರೆ, ಇವರು ನಮ್ಮ ಹನುಮಗೌಡ್ರ ಅಂತ. ಸೊ ಇವ್ರ ಗಾಡಿ ಐತಲ್ಲ ಪಂಚರ್ ಆಗಿತ್ತು, ಇವರಿಗೆ ಊಟ ತಂದು ಹಾಗೂ ಇವ್ರಿಗೆ ಸಪೋರ್ಟಿಗೋಸ್ಕರ ಬಂದೀವಿ. ಸ್ನೇಹಿತರೆ, ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ ಈ ಡ್ರೈವರ್ ಕೆಲ್ಸ ಐತಲ್ಲ, ಸೊ ಭಾರಿ ಕಷ್ಟದ ಕೆಲ್ಸ. ಯಾಕಪ್ಪ ಅಂದ್ರೆ ಯಾವ ಟೈಮಲ್ಲಿ ಏನಾಗುತ್ತೆ ಗಾಡಿ ಗೊತ್ತಿಲ್ಲ, ಹಾಗೂ ಅವ್ರ ಡ್ರೈವರ್ ಇಲ್ಲ ಅಂದ್ರೆ ಸೊ ಜಗತ್ತಿಲ್ಲ. ಅದೇ ರೀತಿ ಸೋಲ್ಜರ್ ಇಲ್ಲ ಅಂದ್ರೆ ದೇಶ ಇಲ್ಲ. ನಮ್ಮ ಹನುಮಗೌಡ್ರ ಡ್ರೈವರ್ ಎಲ್ಲ ಬೋಲ್ಟ್ ನಟ್ನೆಲ್ಲ ತೆಗೆದು ಸೊ ಪಂಚರ್ ಆಗಿರ್ತಕ್ಕಂತಹ ಸೊ ಟೈರ್ ನ ತೆಗಿತಿದ್ದಾರೆ. ಹಾಗೂ ಸ್ಕ್ರೂ ಜಾಕ್ ನ ಹಾಕಿ ಸೊ ಇದನ್ನೆಲ್ಲ ಸೆಟಪ್ ಮಾಡಿರ್ತಾರೆ. ಸೊ ಡ್ರೈವರ್ಗಳು ಎಷ್ಟು ಕಷ್ಟ ಅನ್ನೋದು ಸೊ ಈ ವಿಡಿಯೋದಲ್ಲೇ ಗೊತ್ತಾಗತ್ತೆ. ಸೊ ಇನ್ನೊಂದು ಟೈರ್ ಅಂದ್ರೆ ಸ್ಟೆಪ್ನಿ ಎಲ್ಲ ರೆಡಿ ಆಗಿದೆ. ಸೊ ಇನ್ನು ಡ್ರೈವರ್ಗಳ ಕೆಲಸ ಈ ರೀತಿ ಇರ್ತದೆ.